Hello everyone, welcome back to our channel. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ ಐದು ಹದಿನೈದಕ್ಕೆ. ಇವತ್ತು ಅರ್ಲಿ ಮಾರ್ನಿಂಗ್ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೇ ಮಾವ ಬರ್ತಾಯಿದ್ರು, ಹಸ್ಬೆಂಡ್ ಕೂಡ ಮನೆಯಲ್ಲಿ ಇಲ್ಲ. ಸೊ ಹಾಗಾಗಿ ಅವರನ್ನು ಪಿಕಪ್ ಮಾಡಿ ಬರಲಿಕ್ಕೆ ನಾನೇ ಹೋಗ್ತಾ ಇದ್ದೇನೆ. ಸೊ ಹೊರಗಡೆ ಅಂತೂ ತುಂಬಾ ಚಳಿ ಇತ್ತು. ಅವರು ಊರಿಂದ ಬರ್ತಾ ಇರೋದ್ರಿಂದ ನಾನು ಹೋಗಿ ಪಿಕಪ್ ಮಾಡಲಿಕ್ಕೆ ಹದಿಮೂರು ಕಿಲೋಮೀಟ್ರ್ ದೂರ ಆಗುತ್ತೆ. ಬಸ್ಸು ಆರು ಗಂಟೆ ಹಾಗೆ ಬರುತ್ತೆ. ಸೊ ಹಾಗಾಗಿ ನಾನು ಮನೆಯಿಂದ ಐದೂವರೆಗೆ ಹೊರಟಿದ್ದೀನಿ. ಇನ್ನು ನಾನು ಅವರನ್ನು ಕರ್ಕೊಂಡು ಬರಲಿಕ್ಕೆ ಹೋಗಿ ಮತ್ತೆ ಸಿಗ್ತೀನಿ.
Level P two, going down. The door is closing. Opening.
ಇವಾಗ ಪುಣೆ ಟು ಮುಂಬೈ ಹೈವೇಯಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೆ. ಟೆನ್ ಮಿನಿಟಲ್ಲಿ ಮಾವ ಕೂಡ ಬಂದರು. ಇವಾಗ ಅವರನ್ನು ಅಲ್ಲಿಂದ ಕರೆದುಕೊಂಡು ಮನೆ ಕಡೆ ಬಂದೆ. ಫಸ್ಟ್ ಟೈಮ್ ನಾನು ಸಿಟಿಯಲ್ಲಿ ಇಷ್ಟು ಲಾಂಗ್ ಬಂದು ಅವರನ್ನು ಪಿಕಪ್ ಮಾಡ್ತಾ ಇರೋದು. ಅವರು ಇಳಿದ ತಕ್ಷಣವೇ ಆಟೋ ಸರ್ಚ್ ಮಾಡ್ತಾಯಿದ್ರು. ಸೊ ಬೈಕ್ ತೆಗೆದುಕೊಂಡು ಬಂದಿರೋದು ಅವರಿಗೆ ಗೊತ್ತೇ ಇರಲಿಲ್ಲ. ಸೊ ನಂತರ ನಾವು ಬೈಕಲ್ಲಿ ಬಂದ್ವಿ. ಸೊ ಬಸ್ಸಲ್ಲಿ ಹೇಗಿತ್ತು ಜರ್ನಿ ಅಂತ ಕೇಳ್ತಾ ಇದ್ದೆ, ಅವರು ನನ್ನ ಜೊತೆ ಹೇಳ್ತಾ ಇದ್ದರು. ಸೊ ಬೆಳಿಗ್ಗೆ ಬೇಗ ಏನಾದರೂ ಒಂದು ಹೊರಗಡೆ ಹೋಗಿ ಕೆಲಸ ಮಾಡೋದು ಅಥವಾ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡೋದು ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ಮಾವ ಕೂಡ ಮನೆಗೆ ಬಂದರು, ಅತ್ತಿಗೆ ಕೂಡ ಮನೇಲಿದ್ದರು. ಇವಾಗಂತೂ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದರೆ ಮನೆಯಲ್ಲಿ ಎಲ್ಲರೂ ಇದ್ದರು. ಸೊ ಹಾಗೆ ಒಂದು ಕಡೆ ಹೋಗಲಿಕ್ಕಿತ್ತು, ಹಾಗಾಗಿ ಎಲ್ಲರೂ ಕೂಡ ಸೇರಿದ್ವಿ. ಸೊ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಇವಾಗ ಮನೆಗೆ ಬಂದ ತಕ್ಷಣ ಮ ಬೆಳಗಿನ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ಅಷ್ಟೇ ನಾನು ಉದ್ದಿನ ಹಿಟ್ಟನ್ನು ರುಬ್ಬಿಟ್ಕೊಂಡಿದ್ದೆ. ಸೊ ತುಂಬಾ ಚೆನ್ನಾಗಿ ಉಕ್ಕಿ ಹೊರಗಡೆ ಬಂದಿತ್ತು. ಇವಾಗ ಸ್ವಲ್ಪವನ್ನು ತೆಗೆದುಕೊಂಡು ಇಡ್ಲಿ ಮಾಡ್ಕೋತೀನಿ.
ಆಲ್ಮೋಸ್ಟಾಗಿ ಹೊರಗಡೆಯಿಂದ ಯಾರಾದರೂ ಬಂದರೆ ಇಡ್ಲಿ ಸಾಂಬಾರಂತೂ ಫಿಕ್ಸು, ಯಾಕಂದರೆ ಮಾಡಲಿಕ್ಕೂ ಈಸಿ, ಹಾಗೆ ಕ್ವಾಂಟಿಟಿ ಕೂಡ ತುಂಬಾ ಜಾಸ್ತಿನೇ ಇರುತ್ತಲ್ವ, ಹಾಗಾಗಿ ಇಡ್ಲಿ ಸಾಂಬಾರನ್ನೇ ಪ್ರಿಪೇರ್ ಮಾಡ್ತೀನಿ. ಸೊ ಇವಾಗಲೂ ಕೂಡ ಇಡ್ಲಿ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ನಾನು ಸಾಂಬಾರು ರೆಸಿಪಿನ ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಹೇಳಬೇಕು ಅಂದರೆ ವಿಡಿಯೋ ತುಂಬಾ ಲೇಟಾಗಿ ಬರ್ತಾ ಇದೆ. ಎಸ್ ಮಿಡಲಲ್ಲಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಕೂಡ ಇತ್ತು, ಜೊತೆಗೆ ಬೇರೆ ಬೇರೆ ಕೆಲಸಗಳು ಇದ್ರ ಇರೋದ್ರಿಂದ ನನಗೆ ಎಡಿಟಿಂಗ್ ಮಾಡಲಿಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋ ಎಲ್ಲ ತುಂಬಾ ಲೇಟಾಗಿ ಬರ್ತಾ ಇದೆ. ಹಾಗೆ ನಾನಿಲ್ಲಿ ಕ್ವಿಕ್ಕಾಗಿ ಸಾಂಬಾರು ಮಾಡ್ಕೊಳ್ಳಿಕ್ಕೆ ದಾಲ್ ಪೌಡರನ್ನು ಆಲ್ರೆಡಿ ಮಾಡಿಟ್ಟಿರೋದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದನ್ನು ಸ್ವಲ್ಪ ನೀರಿಗೆ ಹಾಕಿ ಕುದಿಸ್ಕೊಳ್ತೀನಿ. ಈ ಕಡೆ ನಾನು ವೆಜಿಟೇಬಲ್ಸನ್ನು ಫ್ರೈ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಜೊತೆಗೆ ನಾನಿಲ್ಲಿ ನಮ್ಮನೇಲಿ ಇರುವಂತಹ ತರಕಾರಿಗಳನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಬದನೆಕಾಯಿ ಮತ್ತು ಬೀನ್ಸನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ದಾಲನ್ನು ಎಕ್ಸ್ಟ್ರಾ ಬೇಯಿಸಿಕೊಳ್ಳುವಂತಹ ಅಗತ್ಯವಿಲ್ಲ, ಯಾಕಂದರೆ ನಾನು ಪೌಡರ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬಿಸಿ ನೀರಿನಲ್ಲಿ ಹಾಕಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಈ ಕಡೆ ನಾನು ಸ್ವಲ್ಪ ಉಪ್ಪು ಮತ್ತು ಹಳದಿ ಪೌಡರನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಹಾಗೆ ಇನ್ನೊಂದು ಕಡೆ ಇಡ್ಲಿ ಕೂಡ ಆಯಿತು. ಈ ಕಡೆ ಅತ್ತಿಗೆ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಸೊ ಹಾಗೆ ನಾನು ಈ ಕಡೆ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಸೊ ಇದು ಹದಿನೈದು ದಿನದ ಹಿಂದಿನ ವಿಡಿಯೋ ಅಂತ ಹೇಳ್ಬೋದು. ತುಂಬ ದಿನ ಆಯಿತು ವಿಡಿಯೋನ ಕೂಡ ಮಾಡ್ತಾ ಇಲ್ಲ ನಾನು, ಯಾಕಂದರೆ ಒಂದು ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ. ಸೊ ಅದನ್ನು ಮುಂದಿನ ವರ್ಷದಲ್ಲಿ ಹೇಳ್ತೀನಿ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ದಾಲ್ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಈಗ ತರಕಾರಿಗೆ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ತೀನಿ. ಸೊ ಹಾಗೆ ನಾನು ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸಾಂಬಾರು ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ನಾನು ವೆಜಿಟೇಬಲ್ ಮತ್ತು ದಾಲನ್ನು ಒಟ್ಟಿಗೆ ಕುಕ್ಕರಲ್ಲಿ ಬೇಯಿಸ್ಕೊಂಡು ಸಾಂಬಾರನ್ನು ಮಾಡ್ತಾಯಿದ್ದೆ. ಇವಾಗ ದಾಲ್ ಪೌಡರ್ ಮಾಡ್ಕೊಂಡಿರೋದ್ರಿಂದ ತುಂಬಾ ಈಸಿ ಆಗುತ್ತೆ, ಕ್ವಿಕ್ಕಾಗಿ ಯಾವಾಗ ಬೇಕಾದರೂ ಸಾಂಬಾರನ್ನು ಮಾಡ್ಕೋಬಹುದು. ಸೊ ಇದನ್ನು ಕುದಿಸ್ಕೊಂಡು ಒಗ್ಗರಣೆ ಹಾಕಿದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಹಾಗೆ ಹಸ್ಬೆಂಡ್ ಮತ್ತು ಅಣ್ಣ ಪಾದಯಾತ್ರೆ ಹೋಗಿರೋದ್ರಿಂದ ಇವಾಗ ನಾವೆಲ್ಲರೂ ಕೂಡ ಅವರನ್ನು ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಮಾವ ಅತ್ತಿಗೆ ಎಲ್ಲರೂ ಕೂಡ ಇದ್ದರು. ಹಾಗೆ ಇವತ್ತಿನ ಊಟದಲ್ಲೂ ಕೂಡ ಫುಲ್ ವೆಜಿಟೇರಿಯನ್ನೇ ಇರುತ್ತೆ. ಸೊ ಮುಂದಿನ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ, ಅದು ದೇವಸ್ಥಾನದ ವ್ಲಾಗು. ಹಾಗೆ ಜಾಸ್ತಿ ವೀಡಿಯೋ ಕೂಡ ಮಾಡಲಿಲ್ಲ, ಒಂದೇ ವೀಡಿಯೋದಲ್ಲಿ ನಾನು ಈ ವರ್ಷದ ವೀಡಿಯೋನ ಮುಗಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೊಂದು ವೀಡಿಯೋದಲ್ಲಿ ಈ ವರ್ಷದ ವೀಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಫೈನಲಿ ಸಾಂಬಾರಿಗೆ ಸ್ವಲ್ಪ ಹುಣಸೆ ಹುಳಿ ಹಾಗೆ ಬೆಲ್ಲವನ್ನು ಹಾಕಿದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ.
ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಕೂಡ ರೆಡಿ ಆಯಿತು. ಇನ್ನೊಂದು ಕಡೆ ಹಾಲು ಕೂಡ ಕುದೀತಾ ಇತ್ತು, ಸಾಂಬಾರು ಕೂಡ ರೆಡಿ ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಮನೆಯ ಗಾರ್ಡನಲ್ಲಿ ಬಸಳೆ ಕೂಡ ಆಗಿತ್ತು. ಸೊ ಹಾಗೆ ಹೊರಗಡೆಯಿಂದ ಸ್ವಲ್ಪ ಬಸಳೆ ತಂದಿರೋದು ಕೂಡ ಇತ್ತು. ಅದನ್ನೆಲ್ಲ ಮಿಕ್ಸ್ ಮಾಡಿ ಇವತ್ತು ಬಸಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗಾರ್ಡನಲ್ಲಿ ಇಷ್ಟೊಂದು ಬಸಳೆ ಸಿಕ್ಕಿದೆ. ಈ ನಡುವೆ ಅದರಲ್ಲಿ ಕದ್ರು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ, ಅಷ್ಟೊಂದೇನೋ ಚೆನ್ನಾಗಿಲ್ಲ. ಜೊತೆಗೆ ನಾನಿಲ್ಲಿ ಹೊರಗಡೆ ತಂದಿರುವಂಥ ಬಸಳೆ ಕೂಡ ಇತ್ತು, ಅದನ್ನೆಲ್ಲ ಸೇರಿಸಿ ಇವಾಗ ಬಸಳೆ ಸಾಂಬಾರು ಕೂಡ ಮಾಡ್ತಾ ಇದ್ದೀನಿ. ಮಾವ ಬಂದಿರೋದ್ರಿಂದ ವೈಟ್ ರೈಸ್ ತಿನ್ನೋದಿಲ್ಲ, ಸೊ ಹಾಗಾಗಿ ನಾನಿಲ್ಲಿ ಬಾಯ್ಲ್ ರೈಸನ್ನು ಮಾಡ್ತಾ ಇದ್ದೀನಿ. ಬಾಯ್ಲ್ ರೈಸನ್ನು ನಾನು ಹೇಗೆ ಮಾಡ್ತೀನಿ ಅಂದರೆ, ಕುಕ್ಕರಲ್ಲಿ ಇವಾಗ ಒಂದು ಗ್ಲಾಸ್ ಅಕ್ಕಿ ತೆಗೆದುಕೊಂಡ್ರೆ ಅದಕ್ಕೆ ಒನ್ ಇಷ್ಟು ಫೋರ್ ನೀರನ್ನು ಹಾಕ್ತೀನಿ. ಅಂದರೆ ಒಂದು ಗ್ಲಾಸ್ ನೀರಿಗೆ ನಾಲ್ಕರಷ್ಟು ನೀರನ್ನು ಹಾಕಿ ಸಣ್ಣ ಉರಿಯಲ್ಲಿ ನಾನು ಕಾಯಲಿಕ್ಕೆ ಇಡ್ತೀನಿ. ಒಂದೇ ಒಂದು ವಿಸಿಲ್ ಆದರೆ ಸಾಕಾಗತ್ತೆ. ಹಾಫ್ ಆನ್ ಅವರ್ ಟೈಮ್ ತೆಗೆದುಕೊಳ್ಳುತ್ತೆ, ಆದರೂ ಕೂಡ ತುಂಬ ಚೆನ್ನಾಗಿ ಕೊಚ್ಚಿಗೆ ಅಕ್ಕಿ ಆಗುತ್ತೆ. ಇನ್ನು ಬಸಳೆನ ನಾನು ಸಾಂಬಾರು ಮಾಡ್ತಾ ಇಲ್ಲ, ಹಾಗಾಗಿ ಸಿಂಪಲ್ಲಾಗಿ ನಾನು ಡ್ರೈ ಪಲ್ಯ ಮಾಡ್ತಾ ಇದ್ದೀನಿ. ಸೊ ಅದಕ್ಕಾಗಿ ನಾನಿಲ್ಲಿ ಈರುಳ್ಳಿ ಮತ್ತು ಟೊಮೆಟೊವನ್ನು ಹಚ್ಚಿಟ್ಕೊಳ್ತಾ ಇದ್ದೀನಿ. ಜೊತೆಗೆ ಬೆಳ್ಳುಳ್ಳಿ ಕೂಡ ಗುದ್ದಿ ಇಟ್ಕೊಂಡು ನಂತರ ನಾನು ಕಡಾಯಿಗೆ ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊವನ್ನು ಹಾಕಿ ಫ್ರೈ ಮಾಡಿದ ತಕ್ಷಣ ಬಸಳೆಯನ್ನು ಹಾಕಿ ಸರಿಯಾಗಿ ಬೇಯಿಸ್ಕೊಳ್ತೀನಿ. ಇನ್ನು ಮಕ್ಕಳು ಮಸಾಲೆ ಹಾಕಿರೋದು ತಿನ್ನೋದಿಲ್ಲ, ಸೊ ಹಾಗಾಗಿ ಇನ್ನೊಂದು ಕಡೆ ರಸಮ್ ಕೂಡ ಮಾಡಿದ್ದೀನಿ. ಹಾಗಾಗಿ ನಾನಿಲ್ಲಿ ಬಸಳೆಯನ್ನು ಡ್ರೈ ಆಗಿ ಪಲ್ಯ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ತೀನಿ. ಇನ್ನು ಮಕ್ಕಳಿಗೋಸ್ಕರ ಹೂಕೋಸನ್ನು ಫ್ರೈ ಮಾಡೋಣ ಅಂತ ಹೇಳಿ ಅದನ್ನು ಕಟ್ ಮಾಡಿ ಸ್ವಲ್ಪ ಬಿಸಿ ನೀರು, ಉಪ್ಪು, ಹಳದಿ ಪೌಡರನ್ನು ಹಾಕಿ ಒಂದೆರಡು ನಿಮಿಷ ನೆನೆಸಿಡ್ತೀನಿ.
ಗೋಬಿ ಮಂಚೂರಿ ಮಾಡ್ತೀವಲ್ಲ, ಅದನ್ನು ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಇಲ್ಲಿ ನಾನು ಗೋಬಿನ ಫ್ರೈ ಮಾತ್ರ ಮಾಡ್ತಾ ಇರೋದು, ಇದನ್ನು ಕೂಡ ಇಷ್ಟಪಡ್ತಾರೆ. ಸೈಡ್ ಡಿಶ್ಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಫ್ರೈಗೆ ಯಾವ ರೀತಿಯಾಗಿ ಕಟ್ ಮಾಡ್ಕೋಬೇಕು ಆ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಹಳದಿ ಪೌಡರನ್ನು ಹಾಕಿ ಬಿಸಿ ನೀರಿನಲ್ಲಿ ನೆನೆಸಿಡೋದ್ರಿಂದ ಅದರಲ್ಲಿ ಚಿಕ್ಕ ಚಿಕ್ಕ ಹುಳಗಳಿದ್ರೂ ಕೂಡ ಹೋಗುತ್ತೆ ಅಂತ ಹೇಳಿ. ಸೊ ಹಾಗೆ ಇವಾಗ ಎತ್ತಿಟ್ಟು ಅದಕ್ಕೆ ಮಸಾಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕಾರ್ನ್ ಫ್ಲೋರ್ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಾನಿಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ಮಸಾಲವನ್ನು ಹಾಕ್ತಾ ಇದ್ದೀನಿ. ಅದರ ಬದಲಿಗೆ ನಾವು ಅಚ್ಚ ಖಾರದ ಪುಡಿ, ಕೊರಿಯಂಡರ್ ಪೌಡರ್ ಅದನ್ನೆಲ್ಲ ಹಾಕಿ ಕೂಡ ಮಿಕ್ಸ್ ಮಾಡಿ ಫ್ರೈ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ಮಸಾಲ ಇತ್ತು, ಸೊ ಅದನ್ನು ಹಾಕಿ ಮಾಡ್ತಾ ಇದ್ದೀನಿ. ಇನ್ನೊಂದು ಕಡೆ ಬಸಳೆ ಕೂಡ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ರಸಂ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪೌಡರ್ ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ನೀರು ಒಣಗುವ ತನಕ ಇದನ್ನು ಬೇಯಿಸ್ಕೊಂಡ್ರೆ ಡ್ರೈ ಆಗಿ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಸೊ ಹಾಗೆ ಈ ಕಡೆ ನಾನು ಗೋಬಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳೆಲ್ಲರೂ ಆಟ ಆಡಲಿಕ್ಕೆ ಹೋಗಿದ್ರು, ಅತ್ತಿಗೆ ಕೂಡ ಹೋಗಿದ್ರು, ಮಾವ ಕೂಡ ಹೋಗಿದ್ರು. ಸೊ ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ಆದಷ್ಟು ನಾನು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಸೊ ಯಾವ ರೀತಿ ವೀಡಿಯೋ ಬರ್ತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಇವಾಗ ಗೋಬಿ ಫ್ರೈ ಕೂಡ ಆಯಿತು, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇನ್ನೊಂದು ಕಡೆ ಕೊಚ್ಚಿಗೆ ಅನ್ನ ಕೂಡ ರೆಡಿ ಆಯಿತು. ಸೊ ನೋಡಿದ್ರಲ್ಲ ಇವತ್ತಿನ ಬೆಳಗಿನಿಂದ ಮಧ್ಯಾಹ್ನದ ತನಕ ರುಟೀನ್ನ. ಸೊ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.